ನಮಸ್ಕಾರ ಕರ್ನಾಟಕ. drone prathap ಅವರು ಗಿಚ್ಚಿ ಗಿಲಿ ಗಿಲಿ ಪ್ರೋಗ್ರಾಮ್ ಇಂದ ಹೊರಗಡೆ ಬಂದಿದ್ದಾರಂತೆ ಗುರು. ವಿಷಯ ಏನಪ್ಪಾ ಅಂದ್ರೆ, ಈ ವಾರದ ಸ್ಕಿಟ್ ಅಲ್ಲಿ drone prathap ಅವರು ಕಾಣಿಸ್ಕೊಂತಾರೆ. ಆದ್ರೆ ಪ್ರೋಮೋದಲ್ಲಿ ಎಲ್ಲೂ ಪ್ರೋಮೋ ಏನು ಬಿಟ್ಟಿಲ್ಲ ಇನ್ನು ಗಿಚ್ಚಿ ಗಿಲಿ ಗಿಲಿ ಶೋ ಅವರು. ಈ ವಾರ drone prathap ಅವರು ಶೋ ಒಂದರಲ್ಲಿ ಭಾಗಿ ಆಗಿದ್ದಾರೆ. ನೆಕ್ಸ್ಟ್ ವಾರದ ಸ್ಕಿಟ್ ಅಲ್ಲಿ drone prathap ಅವರು ನನ್ನ ಪ್ರಕಾರ ಭಾಗವಹಿಸೋದಿಲ್ಲ. ಏನಪ್ಪಾ ವಿಷಯ ಅಂದ್ರೆ, drone prathap ಅವ್ರಿಗೆ ಬೇರೆ ಬೇರೆ ಸ್ಟೇಟ್ಗಳಿಂದ ಡ್ರೋನ್ ಆರ್ಡರ್ಸ್ ಬರ್ತಿದೆಯಂತೆ. ಅವರಿಗೆ ಸಮಯ ಸಾಕಾಗ್ತಾ ಇಲ್ವಂತೆ ಕೆಲಸ ಮಾಡೋದಕ್ಕೆ. ಆದ್ರಿಂದ ಏನಾಗಿದೆ ಅಂದ್ರೆ, drone prathap ಅವರು ಒಂದು ನಿರ್ಧಾರ ತಗೊಂಡಿದ್ದಾರೆ. ಈ ಒಂದು ಶೋಗೆ ನಾಂದಿ, ಈ ಒಂದು ಶೋನ ಮುಕ್ತಾಯಗೊಳಿಸ್ತಾ ಇದ್ದಾರೆ. ಡೈರೆಕ್ಟ್ ಆಗಿ ಅಲ್ಲಿರೋ ಜಡ್ಜಸ್ ಮುಂದೆನೆ ನೇರವಾಗಿ ಹೇಳ್ತಾ, ನನಗೆ ಸಮಯ ಸಾಕಾಗ್ತಾ ಇಲ್ಲ, ನನ್ನ ಕೆರಿಯರ್ಗೆ ನಾನು ಒತ್ತು ಕೊಡಬೇಕಾಗತ್ತೆ, ಆದ್ರಿಂದ ನಿಮ್ಮ ಎಲ್ಲರ ಸಹಕಾರ ಪ್ರೀತಿಗೆ ನಾನು ಚಿರಋಣಿಯಾಗಿರ್ತೀನಿ ಅಂತ ಹೇಳ್ತಾ drone prathap ಅವರು ನೆಕ್ಸ್ಟ್ ಪ್ರಾಜೆಕ್ಟ್ಗಳಿಗೆ ಅವರು ಒಂದು ಡಿಸಿಷನ್ನ, ಈ ಡಿಸಿಷನ್ನ ತಗೊಂಡಿದ್ದಾರೆ ಸ್ನೇಹಿತರೆ. drone prathap ಅವರು ನೆಕ್ಸ್ಟ್ ವೀಕ್ the skit ಇಂದ ದೂರ ಉಳಿತಾ ಇದ್ದಾರೆ ಅಂತ ಒಂದು ಮಾಹಿತಿ ಇದೆ. ನನ್ನ ಪ್ರಕಾರ ಇದು ಒಳ್ಳೆ ನಿರ್ಧಾರ ಅನ್ಸುತ್ತೆ ಗುರು. ಯಾಕಂದ್ರೆ ಅವರ ಕೆರಿಯರ್ನ ನೋಡ್ಕೊಳ್ಳೇಬೇಕು. ಯಾವ್ದನ್ನ ಜನ ಆಡ್ಕೊಂತಾ ಇದ್ರೋ ಅದ್ರಲ್ಲೇ ಅವರು ಮುಂದುವರಿಬೇಕು, ಅದ್ರಲ್ಲೇ ಅವ್ರು ಗೆಲ್ಬೇಕು ಅನ್ನೋದೇ ಎಲ್ಲರ ಉದ್ದೇಶ ಆಗಿತ್ತು. ಈ ಒಂದು ಶೋ ಇಂದ ಹೊರಗಡೆ ಬಂದಿರೋದು ನಿಜವಾಗ್ಲೂ 100% ಎಲ್ಲರಿಗೂ ಖುಷಿ ಆಗುತ್ತೆ. ನನಗೂ ಕೂಡ ಖುಷಿ ಇದೆ ಗುರು. ಬೇರೆ ಒಂದು ಟೈಮ್ ಸಿಕ್ತಾಗ, ಬೇರೆ ಒಂದು ಸಣ್ಣ ಪುಟ್ಟ ಕ್ಯಾರೆಕ್ಟರ್ ಸಿಕ್ತಾಗ ಬೇಕಾದ್ರೆ ಮಾಡ್ಕೊಳ್ಳಿ. ಆದ್ರೆ ಡ್ರೋನ್ ಅನ್ನೋ ವಿಚಾರನ ಇಟ್ಕೊಂಡು ಡ್ರೋನ್ ಬಗ್ಗೆನೇ ಇವರು ಮಾಡಿದ್ರೆ ಜನಗಳಿಗೆ ಇನ್ನೂ ಹೆಚ್ಚು ಹೆಚ್ಚು ಖುಷಿ ಆಗುತ್ತೆ ಅಂತ ನನ್ನ ಪ್ರಕಾರ ಅನ್ಸುತ್ತೆ. ಮತ್ತೆ ಸ್ನೇಹಿತರೆ, ಈ ಒಂದು ಸುದ್ದಿ ಕೇಳಿ ನಿಮಗೇನ್ ಅನ್ನಿಸ್ತು ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಹಾಗೆ ನನ್ನ ಚಾನೆಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮಸ್ಕಾರ.